ನೋಡಿ ಸರ್, ಈ ಸಮಸ್ಯೆ ಬಗ್ಗೆ ನಾವು ಇಲ್ಲಿ ಓಡಾಡಿ ಓಡಾಡಿ ಓಡಿ ಸಾಕಾಗಿ ಒಬ್ಬ ವಕೀಲರಾಗಿ ನಮಗೆ ಒಂದು ಅವಮಾನ ಆಗಿಬಿಟ್ಟು ಮತ್ತೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಮುಖ್ಯಮಂತ್ರಿಯವರ ವಿಶೇಷ ಕರ್ತವ್ಯ ಅಧಿಕಾರಿಗೆ ಒಂದು ಅರ್ಜಿ ಕೊಟ್ಟಿದ್ದೀವಿ. ಅವರು ಎಂ ಶಾಂತಪ್ಪ ಮುಖ್ಯಮಂತ್ರಿಯವರ ವಿಶೇಷ ಕರ್ತವ್ಯ ಅಧಿಕಾರಿಗಳು, ಇವರು ಸಹ ಜುಲೈ ತಿಂಗಳಲ್ಲಿ ಒಂದು ಲೆಟರ್ ಕಳಿಸಿದ್ದಾರೆ. ಇದ್ರ ಬಗ್ಗೆನೂ ಅವರೇನು ಕ್ರಮ ಕೈಗೊಂಡಿಲ್ಲ. ಮತ್ತು ಎರಡನೇ ಸರಿ ಹೋಗಿ ಅರುಣ್ ಪುರ್ಟಾಡೋ ಮುಖ್ಯಮಂತ್ರಿಯವರ ಜಂಟಿ ಕಾರ್ಯದರ್ಶಿ ಆಡಳಿತ ಅವ್ರಿಗೂ ಸಹ ಗಮನಕ್ಕೆ ತಂದಿದ್ದೀನಿ. ಆದರೂ ಮುಖ್ಯಮಂತ್ರಿಗಳ ಕಚೇರಿಯಿಂದ ಎರಡು ಅರ್ಜಿಗಳು ಬಂದರೂ ಸಹ ಇವರು ಯಾವುದೇ ಕ್ರಮ ಕೈಗೊಂಡಿಲ್ಲ ಸರ್.
ಮುಖ್ಯಮಂತ್ರಿಗಳಿಗೂ ನೀವು ಪತ್ರ ಬರೆದ್ರೂ ನಿಮಗೆ ಇಲ್ಲೊಂದು ಸಮಸ್ಯೆ ಬಗೆಹರಿಸ್ತಾ ಇಲ್ಲ ಅಂದರೆ
ಬಗೆಹರಿಸಿಲ್ಲ. ಇನ್ನು ಯಾರಿಗೆ ಬರಿಬೇಕು ಏನು ಅಂತ ನಮಗೆ ಒಂದು ಗೊಂದಲಮಯವಾಗಿದೆ. ಈ ಏನು ಅಂತ ನಾವು ದಿಕ್ತೋಚದೆ ಹಂಗೆ ಇದ್ದೀವಿ ಸ್ವಾಮಿ.
ಸರ್, ಏನು ಸರ್ ಪ್ರಾಬ್ಲಮ್ ಆಗ್ತದೆ ನಿಮಗೆ ಇಲ್ಲಿ?
ಸರ್, ಮಳೆ ಬಂದರೆ ಇಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಆಗಲಿ ಜ ಮಕ್ಕಳಾಗಲಿ ಓಡಾಡೋಕ್ಕೆ ಸಾಧ್ಯ ಇಲ್ಲ.
ಹಾಂ ಹಾಂ ಹಾಂ
ಮಳೆ ಬಂದರೆ ಮನೇಲೇ ಇರಬೇಕಾಗುತ್ತೆ. ಈ ಥರ ನೀರು ಬಂದು ನಿಂತ್ಕೊಳ್ಬೇಕು. ಇವಾಗ ಸ್ವಲ್ಪ ಹಿಂಗೋಗಿದ್ದಾವೆ.
ಹಾಂ
ಈಗ ಸ್ವಲ್ಪ ನಮ್ಗೆ ಗೊತ್ತಾಗಲ್ಲ.
ಹಾಂ
ಪೂರ್ತಿ ಮಳೆ ಬರುವಾಗ ಬಂದು ನೋಡಿದ್ರೆ ಇದು ಎಲ್ಲ ಕೆರೆ ಥರ ಇರುತ್ತೆ.
ಹಾಂ ಹಾಂ
ನಾವು ಮನೆಯಿಂದ ಆಚೆ ಬರೋಕ್ಕಾಗೋಲ್ಲ.
ಹಾಂ
ನಾವು ಹೊರಗಡೆಯಿಂದ ಯಾರಾದರೂ ಬಂದರೆ ಮನೆ ಒಳಗಡೆ ಬರೋಕ್ಕಾಗಲ್ಲ.
ಹಾಂ
ಈ ಥರ ಸುಮಾರು ಐದು ವರ್ಷದಿಂದ ಒಂದು ನರಕ ಯಾತನೆ ಅನುಭವಿಸ್ತಾ ಇದ್ದೀವಿ.
ಹಾಂ
ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ್ರು ಸಹ ಅವ್ರು ಯಾವುದೇ ಕ್ರಮ ಕೈಗೊಂಡಿಲ್ಲ.
ಹಾಂ ಹಾಂ
ನಾನು ಇವ್ರು ಕೆಲಸ ಮಾಡಲ್ಲ ಅಂತೇಳಿ ಮುಖ್ಯಮಂತ್ರಿಗಳ ಒಂದು ಕಚೇರಿಗೆ ಹೋಗಿ ಅಲ್ಲಿಂದ ನಮ್ಮ ಸಮಸ್ಯೆಯನ್ನು ಹೇಳಿದ್ದಕ್ಕೆ ಅವರು ಬೇಗ ಇತ್ಯರ್ಥ ಮಾಡಿ ಅಂತ ಅವರು ಒಂದು ಲೆಟ್ರು ಸಹ ಇಲ್ಲಿ ಕಳಿಸಿದ್ದಾರೆ.
ಹಾಂ ಹಾಂ ಹಾಂ
ಆದರೂ ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲ.
ಹಾಂ
ನಮ್ಮ ಏರಿಯಾ ಅಥವಾ ನಾವು ಗಫಾರ್ ಖಾನ್ ಮೊಹಲ್ಲ ಎಲ್ಲ ಅಧಿಕಾರಿಗಳು ನಿರ್ಲಕ್ಷ್ಯ ಧೋರಣೆ ಅನುಸರಿಸ್ತಾ ಇದ್ದಾರೆ ಸರ್.
ಯಾವ ಏರಿಯಾ ಸರ್ ಇದು? ಹಾಂ ಸರ್, ಮುನ್ಸಿಪಲ್ ಕಚೇರಿಯಿಂದ ಬಂದು ಇಲ್ಲಿ ನಿಮ್ಗೇನಾದರೂ ಕ್ಲೀನ್ ಮಾಡೋದಾಗಲಿ, ಚರಂಡಿ ಏನಾದ್ರು ಬ್ಲಾಕ್ ಆಗಿದ್ರೆ ಆ ಥರ ಮಾಡ್ತಾ ಇದ್ದಾರಾ?
ಇಲ್ಲ, ಈ ಕಡೆ ಬರುವುದೇ ಇಲ್ಲ. ಮಳೆ ಬಂದಾಗ ಮುನ್ಸಿಪಲ್ ಆಫೀಸಲ್ಲಿ ಯಾರೂ ಇರುವುದಿಲ್ಲ ಸರ್.
ಹಾಂ ಹಾಂ
ಹೋದರೆ ಅಲ್ಲಿ ನಮ್ಮ ಸಮಸ್ಯೆ ಹೇಳೋಣ ಅಂತ ಹೋದರೆ ಯಾರೂ ಇರಲ್ಲ.
ಹಾಂ
ಮತ್ತು ನಾವು ಹೇಳಿದ್ರು ಸಹ ನಮ್ಮ ಸಮಸ್ಯೆಯನ್ನು ಅವರು ಆಲಿಸ್ತಾ ಇಲ್ಲ.
ಮಳೆ ಬಂದಾಗ ಎಷ್ಟಡಿ ಇಲ್ಲಿ ನೀರು ಇರುತ್ತೆ ಸರ್?
ಸುಮಾರು ಮೂರು ಅಡಿ ನಿಂತ್ಕೊಳ್ಳುತ್ತೆ. ಈ ಗಿಡಗಳು ಇವೇನು ಕಾಣಿಸೋದಿಲ್ಲ, ಎಲ್ಲ ನೀರ್ಮಯ ಆಗಿರುತ್ತೆ.
ಹಾಂ ಹಾಂ ಹಾಂ
ರೋಡ್ ಯಾವುದು, ಸೈಡ್ಗೆ ಯಾವುದು ಏನು ಅಂತ ಗೊತ್ತಾಗಲ್ಲ ಸರ್.
ಅಂದಾಜು ಈ ಏರಿಯಾದಲ್ಲಿ ಎಷ್ಟು ಮನೆ ಇರ್ಬೋದು ಸರ್?
ಅಂದಾಜು ಒಂದು ನೂರು ಮನೆ ಇರುತ್ತೆ.
ನೂರು ಮನೆಗೂ ಇದೇ ಪರಿಸ್ಥಿತಿ.
ಈ ಇದೇ ಪರಿಸ್ಥಿತಿ. ಇನ್ನೂ ಮುಂದೆ ಇನ್ನೂ ಮುಂದೆ ಬಂದರೆ ಇನ್ನೂ ಸ್ವಲ್ಪ ಚಿಂತಾಜನಕವಾದ ಪರಿಸ್ಥಿತಿ.
ಮುಂದೆ ಹೋಗೋಣ ನಡೀರಿ ಸರ್.
ಹಾಂ, ಬನ್ನಿ. ನೋಡಿ ಸರ್, ಇಲ್ಲಿ ಒಂದು ಮನೆ ಇದೆ.
ಹಾಂ
ಅಲ್ಲಿ ಇಬ್ಬರು ಚಿಕ್ಕ ಮಕ್ಕಳಿದ್ದಾರೆ. ಅವ್ರು ಆಚೆ ಬರೋಕ್ಕೂ ಆಗ್ತಾ ಇಲ್ಲ. ಹಾಂ, ಎಲ್ಲ ನೀರು ತುಂಬ್ಕೊಂಡು ಬಿಟ್ಟಿದೆ ಮನೆ ಸುತ್ತಲೂ.
ಹ್ಞೂ
ಈ ಕಡೆ ಅವ್ರ ದಾರಿನೆಲ್ಲ ನೋಡಿ ಕಾಣಿಸ್ತಾ ಇದೆ.
Okay sir.
ಹ್ಞೂ ಮತ್ತೆ ನೋಡಿ, ಈ ಥರ ಇನ್ನೂ ಜಾಸ್ತಿ ಇತ್ತು ನೀರು, ಹಿಂಗೋಗಿದೆ ನೋಡಿ ಸರ್.
ಹ್ಞೂ
ಈ ಕಡೆ ಹೋಗೋಕ್ಕೂ ಇದು ನಮ್ಗೆ ಆಗ್ತಾ ಇಲ್ಲ.
ನೀರಿದೆ.
ಹ್ಞೂ
ಹ್ಞೂ ಇದ್ರ ಬಗ್ಗೆ ನಾವು ಸಂಬಂಧಪಟ್ಟ ಅಧಿಕಾರಿಗಳು ಇಬ್ಬರು ಶಾಸಕರು ನೋಡ್ಕೊಂಡು ಹೋಗಿದ್ದಾರೆ ಸರ್.
ಹ್ಞೂ
ರಮೇಶ್ ಕುಮಾರ್ ಸಾಹೇಬ್ರು ಇದ್ದಾಗ ಬಂದು ಅವ್ರಿಗೂ ತೋರಿಸಿದ್ವಿ, ಅವರು ನೋಡ್ಕೊಂಡು ಹೋದ್ರು, ಏನು ಕ್ರಮ ಕೈಗೊಂಡಿಲ್ಲ.
ಹ್ಞೂ
ಆಮೇಲೆ ಈಗ ಇರೋ ಶಾಸಕರು, ಹಾಲಿ ಶಾಸಕರು ಅವರು ಸಹ ಹೇಳಿದ್ದೀವಿ, ಅವರು ಅವರು ಏನು ಕ್ರಮ ಕೈಗೊಂಡಿಲ್ಲ ಸರ್. ಈ ಥರ ನಮ್ಮನ್ನು ಕಡೆಗಣಿಸಿದ್ದಾರೆ, ನಾವು ಹೆಂಗೆ ಜೀವನ ನಡೆಸೋದು ಅಂತ ಅವರೇ ನೋಡಿ, ಕಣ್ಣಾರೆ ನೋಡಿ ನಮ್ಮ ಸಮಸ್ಯೆಯನ್ನು ಪರಿಹರಿಸ ಶೀಘ್ರವಾಗಿ ಪರಿಹರಿಸಲಿ ಅಂತ ನಾನು ನ್ಯೂಸ್ ಅವರನ್ನು ಕೇಳ್ತಾ ಇದ್ದೀನಿ.
ಸರ್, ಈ ಹಿಂದೆ ನೀವೇನಾದರೂ ಮೆಮೊರಾಂಡಮ್ಸು ಏನಾದರೂ ಕೊಟ್ಟಿದ್ದೀರಾ?
ಮೆಮೊರಾಂಡಮು ಎರಡು ಸಾವಿರದ ಇಪ್ಪತ್ತೊಂದರಿಂದ ಒಂದು ಫೈಲೇ ಇದೆ ನನ್ನ ಹತ್ರ, ಕೊಟ್ಟಿರೋದು, ಅವ್ರ ಗಮನಕ್ಕೆ ತಂದಿರೋದು, ಎಲ್ಲರ ಗಮನಕ್ಕೂ ತಂದಿದೆ.
ಹಾಂ ಹ್ಞೂ
ಕ ಕಣ್ಣಿದ್ರು ಕುರುಡ್ರಂತೆ, ಕಿವಿ ಇದ್ದು ಕಿವುಡ್ರಂತೆ ಸುಮ್ಮನೆ ಕಾಲ ಹಾಕ್ತಾ ಇದ್ದಾರೆ, ಏನು ಕೆಲಸ ಮಾಡ್ತಾ ಇಲ್ಲ.
ಇದು ಗೌರ್ಮೆಂಟ್ ಅಪ್ರೂವ್ಡ್ ಲೇಔಟ್ಸ್ ಅಲ್ಲ ಸರ್ ಇದು?
ಈ ಲೇಔಟ್ D D C conversion ಆಗಿದೆ ಇದು.
ಇಂಥ government ಇಂಥ ಡಿ ಸಿ ಕನ್ವರ್ಷನ್ ಆಗಿ ಒಂದು ಗೌರ್ಮೆಂಟ್ ಅಪ್ರೂವಲ್ ಲೇಔಟ್ಸ್ ಆಗಿದ್ರೂ ಒಂದು ಸರಿಯಾಗಿ ನೀರು ಹೋಗೋಕ್ಕೆ ಒಂದು ಡ್ರೈನೇಜ್ ಇಲ್ಲ ಅಂದರೆ ಯಾವ ಯಾವ ಮಟ್ಟಕ್ಕೆ ಇವ್ರ ಅಧಿಕಾರಿಗಳು ಇವ್ರಿಗೆ ಲೈಸೆನ್ಸ್ ಕೊಟ್ಟರು ಸರ್ ಇದು ಲೇಔಟ್ಸ್ ಮಾಡೋಕ್ಕೆ?
ಹ್ಞೂ ಡ್ರೈನೇಜ್ ಇಲ್ಲ ಒಂದು, ಅದೆಲ್ಲ ನೀವೇ ಸಂಬಂಧಪಟ್ಟ ಅಧಿಕಾರಿಗಳೇ ಅದನ್ನು ಗಮನಿಸ್ಬೇಕು ಸರ್. ಮತ್ತು ನೋಡಿ, ಒಂದು ನಾವು ಕರೆಂಟ್ ತಗೋಬೇಕಂದ್ರೆ ನೋಡಿ ಅಲ್ಲಿಂದ
ಹಾಂ ಓಕೆ ಸರ್.
ಸುಮಾರು ಒಂದು ಇಪ್ಪತ್ತು ಮೀಟ್ರಿಂದ ನಾವು ತಗೊಂಡಿದ್ದೀವಿ. ಅದ್ರ ಬಗ್ಗೆ ಕಂಬಗಳು ಬೇಕು ಅಂತ ಹೇಳಿದ್ರು ಸಹ ಅದ್ರ ಬಗ್ಗೆ ಏನು ಗಮನ
ಹಾಂ ಸರ್, ಈಗ ಈ ಥರ ನೀರು ನಿಂತಿದೆ, ಏನಾದರೂ ಕರೆಂಟ್ ಗಿರೆಂಟ್ ಶಾಕ್ ಹೊಡೆದು ಹೆಚ್ಚು ಕಮ್ಮಿ ಇದೆ, ಯಾರು ನೋಡ್ತಾರೆ ಸರ್?
ಯಾರು ನೋಡಲ್ಲ, ಬಂದರೆ ಅವರು ಸತ್ತೋದಂಗೆ ಲೆಕ್ಕ.
ಹಾಂ
ಹ್ಞೂ ಅವ್ರು ಸತ್ತೋದಿ ಅವರು ದುಃಖದಲ್ಲಿ ಅವ್ರು ಇರ್ತಾರೆ ಅಷ್ಟೇ
ಫೈನಲ್ ಆಗಿ ತಹಶೀಲ್ದಾರ್ ಸಾಹೇಬ್ರಿಗೆ ಮತ್ತು ಇವ್ರಿಗೆ ನಮ್ಮ ಮುನ್ಸಿಪಲ್ ಅಧಿಕಾರಿಗಳಿಗೆ ಏನು ಹೇಳ್ತೀರಾ ಸರ್?
ಸರ್. ಹೇಳಿ ಹೇಳಿ ಸಾಕಾಗಿದೆ. ಅವ್ರ ಮನೆಗಳಲ್ಲಿ ಈ ಥರ ಏನಾದರೂ ಆಗಿದರೆ ಅವ್ರು ಹಿಂಗೆ ಇರ್ತಾಯಿದ್ರಾ? ಇಮ್ಮಿಡಿಯೇಟು ರೆಡಿ ಮಾಡ್ಕೊಳ್ತಾಯಿದ್ರು. ನಾವೆಲ್ಲ ನಾವು ಬಡವರು, ಈ ಕಡೆ ಇರೋರೆಲ್ಲ ಸ್ವಲ್ಪ ಆರ್ಥಿಕವಾಗಿ ಹಿಂದುಳಿದಿದ್ದೀವಲ್ಲ, ಅದರಿಂದ ನಮ್ಮ ಬಗ್ಗೆ ಎಲ್ಲನೂ ನಿರ್ಲಕ್ಷ್ಯ ಧೋರಣೆ ತೋರಿಸ್ತಾ ಇದ್ದಾರೆ ಸರ್.
ಚರಂಡಿ ಏನಿಲ್ಲ, ಮನೆಯಲ್ಲಿ ಹೋಗೋಕ್ಕೆ ಜಾಸ್ತಿ ಕಷ್ಟ ಆಗ್ತಾ ಇದೆ.
ಹಾಂ
ನೀರು ಸುಳಿ ಏನನ್ನ ಪಾಮು ಇದು ಅದು ಏನನ್ನ ಬರ್ತದೆ, ಏನು ಮಾಡೋದು ಸರ್? ಇಲ್ಲಿ ಚಿಕ್ಕ ಚಿಕ್ಕ ಹುಡುಗರು ಇದ್ದಾರೆ.
ಹಾಂ
ಚರಂಡಿ ನೀರು ಆವಾಗ ಇವಾಗ ಕ್ಲೀನ್ ಮಾಡೋಕೆ ಬರಲ್ಲ ಅವರು.
ಹ್ಞೂ
ಕೌನ್ಸಿಲರ್ ಯಾವ್ರನ್ನ ಇಲ್ಲಿ ಮೊನ್ನೆ ರೋಡ್ ಹಾಕ್ತಾ ಇದ್ದೀರಿ, ಹೇಳಿದ್ದೀನಿ, ಇದನ್ನು ಸ್ವಲ್ಪ ಹಾಕ್ಬಿಡಿ ಅಂತ, ಅದಕ್ಕೆ ಕಷ್ಟ ಆಗಿದೆ.
ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
ಮೂರು ವರ್ಷ ಇದೆ.
ಯಾರು ಬರಲ್ಲ ಮುನ್ಸಿಪಲ್ ಅವರು ಕ್ಲೀನ್ ಮಾಡೋಕ್ಕೆ, ಏನು ಬರಲ್ಲ.
ಕ್ಲೀನ್ ಏವ್ರು ಮಾಡಕ್ಕೆ ಬರಲ್ಲ. ಅದೂ ಏನನ್ನ ಎಲೆಕ್ಷನ್ ಇತ್ತೂ ಬರೋದು ಅದು ಯಾಕುಂಟ ಇವರು ಬರಲ್ಲ.
ಹ್ಞೂ ಅವರಿಗೆ ಚುನಾವಣೆ ಟೈಮಲ್ಲಿ ನೀವು ಬೆಲ್ಲ ಬೇಕಾ?
ಬೇಕಾ ಅಷ್ಟೇ, ಬರಲ್ಲ.
ಈ ಟೈಮಲ್ಲಿ ಯಾರು ಇಲ್ಲಿ ನಿಮಗೆ ಕೌನ್ಸಿಲರ್ ಏರಿಯಾಗೆ?
ಸರ್ದಾರ್.
ಅವ್ರಿಗೆ ತಿಳಿಸಿದ್ರೆ ಈ ಥರ ಆಗಿದೆ ಅಂತ?
ಹೇಳಿದ್ದೀನಿ, ಜಾಸ್ತಿ ಸತ ಹೇಳಿದ್ದೀನಿ.
ಹಾಂ
ಸ್ವಲ್ಪ ರೋಡನ್ನು ಮಾಡಿಬಿಡಿ, లేకుంటే ಮಸ್ಜಿದ್ ಮುಂದೆನೂ ನೀರು ನೋಡಿ ಸರ್ ಎಷ್ಟಿದೆ, ಫಾರ್ಮ್ ಇದೆ, ಏನು ಮಾಡೋದು?
ಹಾಂ ಹ್ಞೂ
ಹುಡುಗರು ಇದ್ದಾರೆ, ಚಿಕ್ಕ ಚಿಕ್ಕ ಹುಡುಗರು ಇದ್ದಾರೆ, ಏನು ಮಾಡೋಕ್ಕಾಗ್ತಾ ಇಲ್ಲ ಸರ್.
ಹಾಂ
ರೋಡ್ ಏನನ್ನ ನಾವು ಇದು ಮಾಡೋಣ, ಕ್ಲೀನು ಏನೂ ಇಲ್ಲ ಇಲ್ಲಿ.
ಹ್ಞೂ
ಹಿಂದೆನೂ ರೈಲ್ವೆ ಟ್ರಕ್ದು ಇದು ಇದೆ ಚರಂಡಿ, ಆ ನೀರೂ ಇಲ್ಲೇ ಬರೋದು.
ಹ್ಞೂ ಹ್ಞೂ ಇವಾಗ ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರಾ?
ಏನು ಮಾಡೋಕ್ಕೆ
ನಿಮ್ಮ ಪರಿಸ್ಥಿತಿ
ಕಾಲು ಏನನ್ನ ರೋಡನ್ನ ಮಾಡಲಿ.
ನಿಮ್ಮ ಪರಿಸ್ಥಿತಿ ಪಾಪ ಬೀದಿಗೆ ಬಂದುಬಿಟ್ಟಿದೆ. ದಯವಿಟ್ಟು ದಯವಿಟ್ಟು ವೀಕ್ಷಕರು ನೋಡಿ, ಇಂಥ ಒಂದು ದುರಸ್ಥಿತಿ ನಮ್ಮ srinivaspur ಆಡಳಿತ ಮಂಡಳಿ ಹಾಗೂ ಮತ್ತು ಒಂದು ಪುರಸಭೆ ಅಧಿಕಾರಿಗಳು ತಗೊಂಡು ಬಂದಿದ್ದಾರೆ.
ಹಾಂ.
ಈ ಈಗಾದರೂ ಬಂದು ಎಚ್ಚೆತ್ತುಕೊಂಡು ಬಂದು ಈ ಜಾಗದಕ್ಕೆ ಬಂದು ಭೇಟಿ ನೀಡಿ ತಹಶೀಲ್ದಾರ್ ಆಗಿರ್ಬೋದು, ಮುನ್ಸಿಪಲ್ ಚೀಫ್ ಆಫೀಸರ್ ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಇಂಥವ್ರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕಾಗಂತ ನಮ್ಮ ಚಾನಲ್ನಿಂದ ನಾವು ನಿಮ್ಮನ್ನು ಒಂದು ಮನವಿ ಮಾಡ್ತಾ ಇದ್ದೀವಿ.